ಶಕ್ತಿ ಯೋಜನೆ ಜಾರಿಯಾಗಿದ್ದು ಭಾರತ ದೇಶದಲ್ಲಿ ಸಂಚಲನ ಮೂಡಿಸಿದೆ: ಶಾಸಕ ಕೋನರೆಡ್ಡಿ. ನವಲಗುಂದ: ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣಿಸಲು ಶಕ್ತಿ ಯೋಜನೆಯಡಿ ರಾಜ್ಯ ಸರ್ಕಾರ ಅವಕಾಶ ಕಲ್ಪಿಸಿದ್ದು, ಈಗಾಗಲೇ ಶಕ್ತಿ ಯೋಜನೆಯಡಿ ಐನೂರು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಸುಮಾರು ಹನ್ನೆರಡು ಸಾವಿರ ಕೋಟಿ ಹಣ ಖರ್ಚಾಗಿದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಅತ್ಯಂತ ಯಶಸ್ವಿಯಾಗಿದ್ದು, ಈ ಯೋಜನೆಯು ಜಾರಿಯಾಗಿದ್ದು ಇಡೀ ಭಾರತ ದೇಶದಲ್ಲಿಯೇ ಸಂಚಲನ ಮೂಡಿಸಿದೆ ಎಂದು ಶಾಸಕ ಎನ್. ಎಚ್. ಕೋನರೆಡ್ಡಿ ಹೇಳಿದರು. ಅವರು ಸೋಮವಾರ ದಿವಸ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ನವಲಗುಂದ ಶಕ್ತಿ ಯೋಜನೆಯ ಫಲಾನುಭವಿಗಳು ಸಂಖ್ಯೆ ಐನೂರು ಕೋಟಿ ಗಡಿಯನ್ನು ದಾಟಿದ ಪ್ರಯುಕ್ತ ಪೂಜಾ ಕಾರ್ಯಕ್ರಮ ಹಾಗೂ ಸನ್ಮಾನ ಮತ್ತು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಮತ್ತು ಅದೇ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು, ಅವರೆಲ್ಲರ ಐದು ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆ ಬಹಳ ಇಡೀ ಭಾರತ ದೇಶದಲ್ಲಿ ದೊಡ್ಡ ಸಂಚಲನ ಮಾಡಿದ್ದು ಶಕ್ತಿ ಯೋಜನೆ. ಕರ್ನಾಟಕದಲ್ಲಿ ಹೆಂಗ್ ಜಾರಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಅನ್ನುವಂಥ ಮಾತನ್ನಿತ್ತು. ಆದ್ರೆ ಕೊಟ್ಟ ಮಾತಿನಂತೆ ನಡೆದಂತ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿ ಹುಬ್ಬಳ್ಳಿಯಿಂದ ಬಸ್ನಲ್ಲಿ ಪ್ರಯಾಣ ಮಾಡಿದೆ. ಆ ಬಸ್ನಲ್ಲಿ ಪ್ರಯಾಣ ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಹೆಣ್ಮಕ್ಳಿಗೆ ಏನು ಅನಿಸ್ತೈತೆ ಅಂತ ಮಾಹಿತಿ ತಕ್ಕೊಂತ ಬಂದೆ. ಈ ಬಸ್ ಆದ್ಮೇಲೆ ನಾವು ತವ್ರ ಮನೆಗೆ ಹೋಗಕ್ ಬಹಳ ಅನುಕೂಲ ಆಗೈತಿ, ದೇವಸ್ಥಾನಗಳಿಗೆ ಹೋಗಕ್ ದೊಡ್ಡ ಅನುಕೂಲ ಆಗೈತಿ, ಆಮೇಲೆ ನಾವು ವ್ಯಾಪಾರ ಮಾಡಕ್ ಬಹಳ ಅನುಕೂಲ ಆಗೈತಿ, ಇದ್ರ ಕೂಡ ಉದ್ಯೋಗ ಮಾಡಕ್ ಹೋಗಾಕ ದೊಡ್ಡ ಅನುಕೂಲ ಆಗೈತಿ. ಒಂದಲ್ಲ ಹತ್ತು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ನಾನು ಡಿ ಸಿ ಅವರು ಅಲ್ಲೇ ಆಜು ಬಾಜು ಕುತ್ಕೊಂಡು ಎನ್ಕ್ವೈರಿ ಮಾಡ್ಕೋತ ಬಂದ್ವಿ. ಆದ್ರೆ ಅವ್ರಿಗೆ ಎಷ್ಟು ಸಂತೋಷ ಆಗ್ಯದಂದ್ರೆ, ಇವತ್ತಿಗೆ ಕರ್ನಾಟಕದಲ್ಲಿ ಐದು ಐನೂರು ಕೋಟಿ ಜನ ಇವತ್ತ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋ ಲೆಕ್ಕ ಹಾಕಿ ಹದಿಮೂರು ಸಾವಿರ ಕೋಟಿ ಅನುದಾನ ಅಷ್ಟು ಉಳಿತಾಯ ಆಗಿದೆ ಹೆಣ್ಮಕ್ಳಿಗೆ. ಸರ್ಕಾರಕ್ಕೆ ಹದಿಮೂರು ಕೋಟಿ ಹೊರೆ, ಆದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತ ಜನಸಂಖ್ಯೆ ಅಡ್ಡಾಡ್ತಕ್ಕಂಥ. ಮೊದ್ಲೇಕಿಂತ ಅರವತ್ತು ಪರ್ಸೆಂಟ್ ಬಸ್ನಾಗ ಓಡಾಡ್ತಿದ್ರು, ಇವತ್ತ ಮೂವತ್ತು ಪರ್ಸೆಂಟ್ ಹೆಚ್ಚು.